ಮುಂದಿನ ದಿನಗಳಲ್ಲಿ ನಾವು ಅನೇಕ ಆಡಳಿತಾತ್ಮಕ ಬದಲಾವಣೆಗಳನ್ನು ಮಾಡಬೇಕಂತ. ಆಡಳಿತಾತ್ಮಕ ಬದಲಾವಣೆಗಳಲ್ಲಿ ಅತಿ ಮುಖ್ಯವಾದದ್ದು ಅಂದರೆ, ನಾವು ಈಗ ಸಮಾಜದಲ್ಲಿ ಜ್ವಲಂತ ಬೇಕಾಗಿದ್ದಂಥ ಸಿಬಿಎಸ್ಸಿಯನ್ನು ನಮ್ಮ ಸಂಸ್ಥೆಯ ವತಿಯಿಂದ ಶುರು ಮಾಡಬೇಕಂತ ಮಾಡಿದ್ದೀವಿ. B.Ed, Bachelor of Education ಒಂದು ಶುರು ಮಾಡಬೇಕಂತ ಪ್ಲ್ಯಾನ್ ಅದ ನಮ್ಮದು. ಈ ವರ್ಷನೇ ಸಾಧ್ಯ ಆದರೆ ಎಲ್ಎಲ್ಬಿನೂ ನಾವು ಚಾಲೂ ಮಾಡ್ತೀವಿ. ನಮ್ಮಲ್ಲಿ ಈಗಾಗಲೇ BCA, BBA ಅವೆ. ಅದರಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ನು ನಾವು ಟ್ರೈ ಮಾಡ್ತೀವಿ, ಈಗ ಮಾಡೋರಿದ್ದೀವಿ. ಮತ್ತೊಂದು ಪ್ಲ್ಯಾನ್ ಅಂದ್ರೆ, ನಮ್ಮಲ್ಲಿ ಈಗ ಕೊಡುವಂಥ ಸಿಇಟಿ ಮತ್ತು ನೀಟದ ಟ್ರೈನಿಂಗನ್ನು ಪಿಯುಸಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯಿಂದ ಈಗಲೂ ಕೊಡ್ತಾ ಬಂದಿದ್ದೀವಿ. ಫ್ರೀ ಆಫ್ ಕಾಸ್ಟ್ ನಾವು ಮುಂದಿನ ವರ್ಷವೂ ಕೊಡ್ತೀವಿ ಅಂಥೇಳಿ ಅತಿ ಮುಖ್ಯವಾದ ಒಂದು ವಿಷಯವನ್ನು ನಾನು ನಮ್ಮ ಪಿಯು ಕಾಲೇಜು ಸಲುವಾಗಿ ಹೇಳಬೇಕಂತ ಬಯಸ್ತಾ ಇದ್ದೀನಿ. ಈ ರೀತಿ ಪಾಲಕರು ನಮ್ಮ ಕೂಡ ಸಹಕಾರ ಕೊಟ್ಟರೆ ಅವರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡುವ ಒಂದು ಪ್ರತಿಜ್ಞೆಯನ್ನು ನಾವು ಮಾಡ್ತೀವಿ ಅಂತ ಹೇಳ್ತೀನಿ.
ಕುಲಕರ್ಣಿ ಕಾರ್ಯಾಧ್ಯಕ್ಷರು, ಶ್ರೀ ಸಂದೀಪ್ ಎಸ್ ಸಂಗೋರಾಮ್ ಉಪ ಕಾರ್ಯಾಧ್ಯಕ್ಷರು, ಶ್ರೀ ಆರ್ ಎ ಕುಲಕರ್ಣಿ ಕಾರ್ಯದರ್ಶಿಯವರು, ಶ್ರೀ ಆನಂದ ಟೊಣಪಿ ಸಹ ಕಾರ್ಯದರ್ಶಿ, ಇನ್ನು ಸದಸ್ಯರು ಅರವಿಂದರಾವ್ ಬಾ ದೇಶಪಾಂಡೆ, ಶ್ರೀ ಎಸ್ ಎಂ ಪಾಟೀಲ್ ನ್ಯಾಯವಾದಿಗಳು, ಶ್ರೀ ಅನಿಲ್ ವ ದೇಶಪಾಂಡೆ ಹಿಡ್ಕಲ್, ಶ್ರೀ ಅನಿಲ್ ಬಾ ದೇಶಪಾಂಡೆ ಸರಾಫ್, A K. Lokapur, Shri M V. Joshi, Doctor Avinash Naik, Shri Himanshu R. Bhate, Shri Lakshmikant V. Kulkarni, Doctor Amrit P. Kulkarni, Shri Atharv Anil Deshpande. ಇದು ಸಂಚಾಲಕ ಮಂಡಳಿಯ ಸದಸ್ಯ.